ಈಗಂತೂ ಒಂದು ಮದುವೆಯಾಗಿ ಸಂಸಾರ ಮಾಡೋದಕ್ಕೆ ಆಗದಿರೋ ಈ ಕಾಲದಲ್ಲಿ ಇಲ್ಲೊಬ್ಬಳು ಯುವತಿ ಬರೋಬ್ಬರಿ 12 ಮದುವೆಯಾಗಿ ಪೊಲೀಸರ ಅತಿಥಿಯಾಗಿದ್ದಾಳೆ. ಹೌದು, ಡಾಕು ದುಲಾನ್ ಎಂದೇ ಖ್ಯಾತಿಯಾಗಿರುವ ಗುಲ್ತಾನ ರಿಯಾಜ್ ಖಾನ್ನನ್ನು ಸದ್ಯ ಅಂಬೇಡ್ಕರ್ ನಗರದ ಪೊಲೀಸರು ಬಂಧಿಸಿದ್ದಾರೆ. ಗುಜರಾತ್ನಲ್ಲಿ ಕಾಜಲ್, ಹರಿಯಾಣದಲ್ಲಿ ಸೀಮಾ, ಬಿಹಾರದಲ್ಲಿ ನೇಹಾ ಮತ್ತು ಉತ್ತರ ಪ್ರದೇಶದಲ್ಲಿ ಸ್ವೀಟಿ ಎಂಬ ಹೆಸರಿಟ್ಟುಕೊಂಡು ಬರೋಬ್ಬರಿ 12 ಮಂದಿಗೆ ವಂಚಿಸಿದ್ದಾಳೆ ಈಕೆ. ಕೇವಲ 21ನೇ ವಯಸ್ಸಿನಲ್ಲಿ ಒಂದು ಡಜನ್ ಹುಡುಗರಿಗೆ ಮದುವೆಯಾಗಿ ಮೋಸ ಮಾಡಿದ್ದಾಳೆ. ದುಡ್ಡಿನ ಆಸೆಗೆ ಬಿದ್ದು ಹುಡುಗರ ಜೊತೆಗೆ ಮದುವೆಯಾಗಿ ಚಿನ್ನಾಭರಣವನ್ನು ದೋಚಿ ಎಸ್ಕೇಪ್ ಆಗುತ್ತಿದ್ದಳು. ಈಕೆ 8 ಜನರ ಗ್ಯಾಂಗ್ ಅನ್ನು ಕಟ್ಟಿಕೊಂಡು ವಂಚನೆ ಮಾಡುತ್ತಿರುವುದು ಬೆಳಕಿಗೆ ಬಂದಿದೆ. ಬಂಧಿತರನ್ನು ಹರಿಯಾಣದ ಜಿಂದಾನ್ ಮೋಹನ್ ಲಾಲ್, ರತನ್ ಕುಮಾರ್ ಸರೋಜ್, ಚೌನಾಪುರದ ರಂಜಾನ್ ಅಲಿಯಾಸ್ ಅಶು ಗೌತಮ್, ಅಂಬೇಡ್ಕರ್ ನಗರದ ರಾಹುಲ್ ರಾಜ್, ಮತ್ತೊಬ್ಬ ಅಂಬೇಡ್ಕರ್ ನಗರದ ಸನ್ನೋ ಅಲಿಯಾಸ್ ಸುನೀತಾ, ಚೌನ್ಪುರದ ಮಂಜು ಮಾಲಿ ಮತ್ತು ಚೌನ್ಪುರದ ಸೀಮಾ ಅವರ ಸಂಬಂಧಿಕರಂತೆ ನಟಿಸಿದವರನ್ನು ಅಂಬೇಡ್ಕರ್ ನಗರದ ರುಕ್ಯಾರ್ ಎಂದು ಗುರುತಿಸಲಾಗಿದೆ. ಈ ಬಗ್ಗೆ ಮಾತನಾಡಿದ ಅಂಬೇಡ್ಕರ್ ನಗರದ ಎಸ್ಪಿ ಕೇಶವಕುಮಾರ್, ಡಾಕು ದುಲಾನ್ ನಿಜವಾದ ಹೆಸರು ಗುಲ್ತಾನ ರಿಯಾಜ್ ಖಾನ್. ಈಕೆ ಯುಪಿಯ ಚೌನಾಪುರದ ದರ್ಜಿ ರಿಯಾಜ್ ಖಾನ್ ಜೊತೆಗೆ ಮದುವೆಯಾಗಿದ್ದಳು. ಹರಿಯಾಣದ ರೋಹ್ಟಕ್ ನಿವಾಸಿ ಸೋನು ಅವರನ್ನು ವಂಚಿಸಿದ ಗ್ಯಾಂಗ್ ಮದುವೆಗೆ 80,000 ರುಗಳಿಗೆ ಬೇಡಿಕೆ ಇಟ್ಟಿತು. ಮದುವೆಯಾಗದ ಕುಟುಂಬವನ್ನೇ ಈ ಗ್ಯಾಂಗ್ ಟಾರ್ಗೆಟ್ ಮಾಡುತ್ತಿತ್ತು. ಹೀಗಾಗಿ ಅಂತಹ ಕುಟುಂಬವನ್ನು ಸಂಪರ್ಕಿಸಿ ಮದುವೆ ಬಗ್ಗೆ ಮಾತನಾಡುತ್ತಿದ್ದರು. ಇದಾದ ಬಳಿಕ ತಮ್ಮ ಪ್ಲಾನ್ನಂತೆ ಮದುವೆ ದಿನ ಈ ಗ್ಯಾಂಗ್ ವಧುವನ್ನು ಅಪಹರಿಸುವ ನಾಟಕ ಆಡುತ್ತಾರೆ. ಹೀಗೆ ವಧು ಕಿಡ್ನಾಪ್ ಆದ ಕೂಡಲೇ ವರ ಸೋನು ಯುಪಿ ಪೊಲೀಸರಿಗೆ ಮಾಹಿತಿ ನೀಡುತ್ತಾರೆ. ಆಗ ನಾವು ಎಲ್ಲ ರಸ್ತೆಗಳನ್ನು ನಿರ್ಬಂಧಿಸಿ ಎಚ್ಚರಿಕೆ ನೀಡುತ್ತೇವೆ. ಇದಾದ ಬಳಿಕ ಓರ್ವ ವ್ಯಕ್ತಿಯನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದಾಗ ಆರೋಪಿಗಳನ್ನು ಬಂಧಿಸಲು ಸಹಾಯ ಮಾಡಿದನು. ಬಂಧಿತ ಮಹಿಳೆ ನಕಲಿ ಗುರುತಿನ ದಾಖಲೆಗಳನ್ನು ನೀಡಿದ್ದಾಳೆ. ವಂಚನೆ, ಕ್ರಿಮಿನಲ್ ಪಿತೂರಿ ಮತ್ತು ಫೋರ್ಜರಿ ಸಂಬಂಧಿಸಿದ ಬಿಎನ್ಎಸ್ನ ವಿವಿಧ ಭಾಗಗಳ ಅಡಿಯಲ್ಲಿ ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸದ್ಯ ಬಂಧಿತ ಆರೋಪಿಗಳಿಂದ 72,000 ರು ನಗದು ಮತ್ತು ಒಂದು ಮೋಟಾರ್ ಸೈಕಲ್, ಒಂದು ಚಿನ್ನದ ಮಂಗಳಸೂತ್ರ, 11 ಮೊಬೈಲ್ ಫೋನ್ಗಳು ಮತ್ತು 3 ನಕಲಿ ಆಧಾರ್ ಕಾರ್ಡ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ.